ಆತ್ಮೀಯ ವೀಕ್ಷಕರೇ, SSP ಸ್ಕಾಲರ್ಶಿಪ್ಗೆ ಅಪ್ಲೈ ಮಾಡಿರ್ತಕ್ಕಂಥ ವಿದ್ಯಾರ್ಥಿಗಳು ನಮಗಿನ್ನೂ ಅಮೌಂಟ್ ಕ್ರೆಡಿಟ್ ಆಗಿಲ್ಲ, DBT ಪುಶ್ಡ್ ಅಂತ ತೋರಿಸ್ತಾ ಇದೆ, ಅವಾರ್ಡೆಡ್ ಅಂತ ತೋರಿಸ್ತಾ ಇದೆ, ಬಟ್ ಅಲ್ಲಿ ಅಮೌಂಟ್ ಮೆನ್ಷನ್ ಆಗಿಲ್ಲ, ವೆರಿಫಿಕೇಷನ್ ಕಂಪ್ಲೀಟ್ ಆಗಿಲ್ಲ ತೋರಿಸ್ತಾ ಇದೆ, ಏನು ಮಾಡಬೇಕು, ಅಮೌಂಟ್ ಯಾವಾಗ ಬರುತ್ತೆ? ಕೆಲವೊಬ್ಬರು ಸ್ಟೂಡೆಂಟ್ಗಳಿಗೆ ಬಂದುಬಿಟ್ಟಿದೆ, ಏನೋ ನಮಗೆ ಬಂದಿಲ್ಲ, ಕೆಲವೊಬ್ಬರಿಗೆ ಪಾರ್ಟ್ ಅಮೌಂಟ್ ಆದರೂ ಬಂದಿದೆ, ಕೆಲವೊಬ್ಬರಿಗೆ ಫುಲ್ ಅಮೌಂಟ್ ಆದರೂ ಬಂದಿದೆ, ನಮಗಿನ್ನೂ ಒಂದು ರೂಪಾಯಿನೂ ಬಂದಿಲ್ಲ, ಯಾವಾಗ ಬರುತ್ತೆ ಅಂತೇಳಿ ಕಮೆಂಟ್ ಮಾಡಿದರೆ ಇದ್ರ ಬಗ್ಗೆ ಸ್ಪಷ್ಟವಾಗಿ ತಿಳಿಸ್ಕೊಡ್ತೀನಿ. ಯಾರೆಲ್ಲ ಮೊದಲನೇ ಬಾರಿಗೆ ನನ್ನ ಚಾನಲ್ ನೋಡ್ತಾ ಇದ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ಮೂಲಕ ವಿಡಿಯೋ ಒಂದು ಲೈಕ್ ಮಾಡಿ ಪ್ರೋತ್ಸಾಹಕ್ಕೋಸ್ಕರ ಬನ್ನಿ. ಹಾಗಿದ್ರೆ ನೋಡಿ ಸ್ನೇಹಿತರೆ, ನಿಮ್ಗೇನಾದರೂ ಜನವರಿ 31ನೇ ತಾರೀಕು ಒಳಗಡೆ SSP scholarship OBC ಅವರಾಗಿರಿ, SC ST general category ಯಾರೇ ಆಗಿರಿ, ನಿಮ್ಮ ಖಾತೆಗೆ ಅಮೌಂಟ್ ಬರಬೇಕಂದ್ರೆ ನಾಲ್ಕು ಕಂಡೀಷನ್ಗಳನ್ನು ಫುಲ್ಫಿಲ್ ಮಾಡಬೇಕಂದ್ರೆ ನಾಲ್ಕು ಕಂಡೀಷನ್ ಇದೆ. ಏನು ಅಂದರೆ DBT ಎಲ್ಲ ಹಂತದಲ್ಲೂ ಪುಶ್ಡ್ ಆಗಿರಬೇಕು. ಮತ್ತು ಕೇಳಿ ಮತ್ತೆ, ಯಾಕಂದರೆ ಹೇಳಿರ್ತಕ್ಕಂಥ ವೀಡಿಯೋಗಳಿಗೆ ಮತ್ತೆ ಮತ್ತೆ ಪ್ರಶ್ನೆ ಕೇಳ್ತಾ ಇರ್ತೀರ, ಅದಕ್ಕೋಸ್ಕರ ಮಧ್ಯದಲ್ಲೆಲ್ಲೂ ಸ್ಕಿಪ್ ಮಾಡೋಕೆ ಹೋಗಬೇಡಿ, ಓಕೆನಾ? DBT ಪುಶ್ಡ್ ಆಗಿರಬೇಕು, ನಾಲ್ಕು ಲೆವೆಲಲ್ಲಿ ವೆರಿಫಿಕೇಷನ್ ಕಂಪ್ಲೀಟ್ ಆಗಿರಬೇಕು. ನೀವು DBT ಸ್ಟೇಟಸನ್ನು ಚೆಕ್ ಮಾಡಿದಾಗ DBT ಪುಶ್ಡ್ ಆಗಿರಬೇಕು, ನಾಲ್ಕು ಲೆವೆಲಲ್ಲಿ ವೆರಿಫಿಕೇಷನ್ ಕಂಪ್ಲೀಟ್ ಆಗಿರಬೇಕು, ಮತ್ತು ಅಮೌಂಟು ಮೆನ್ಷನ್ ಆಗಿರಬೇಕು. ಅವಾಯ್ಟೆಡ್ ಅಂತ ಇದ್ದರೂ ಏನು ತೊಂದರೆ ಇಲ್ಲ, ಓಕೆನಾ? ಗೊತ್ತಾಯ್ತು ಅನ್ಕೋತೀನಿ. DBT ಪುಶ್ಡ್ ಆಗಿರಬೇಕು, ಅವಾಯ್ಟೆಡ್ ಅಂತ ಇದ್ದರೂ ಏನು ತೊಂದರೆ ಇಲ್ಲ, ಅಮೌಂಟ್ ಮೆನ್ಷನ್ ಆಗಿರಬೇಕು, ವೆರಿಫಿಕೇಷನ್ ಕಂಪ್ಲೀಟ್ ಆಗಿರಬೇಕು. ಅಂದರೆ ಸರ್ಕಾರದ ಕಡೆಯಿಂದ ನಿಮ್ಮ ಖಾತೆಗೆ ಫಂಡ್ ರಿಲೀಸ್ ಆಗಿದೆ ಅಂತೇಳಿ ಅರ್ಥ. ಇಲ್ಲ ಅಂದರೆ ನಮ್ಗೆ ಇನ್ನು ಫಂಡ್ ರಿಲೀಸ್ ಆಗಿಲ್ಲ ಅಂತೇಳಿ, ರಿಲೀಸ್ ಆದಾಗ ನಿಮ್ಮ ಖಾತೆಗೆ ಹಣ ಬರ್ತವೆ. ಬಟ್ ಇದು ಓಕೆ, ರಿಲೀಸ್ ಆದಾಗ ಬರುತ್ತೆ. ಈ ರೀತಿ ತೊಂದರೆ ಇದ್ದರೆ ಏನು ಮಾಡಬೇಕು ಅಂತೇಳಿ ಕೆಲವೊಬ್ಬರು ಕೇಳ್ತಾ ಇದ್ರೆ, DBT ಪುಶ್ಡ್ ಅಥವಾ ಎಸ್ ಆರ್ ನೋ ಅಂತ ಇದ್ದರೆ ನಮ್ಮ ಕೈಯಲ್ಲಿರಲ್ಲ, ಸರ್ಕಾರದವರೇ ಅದನ್ನು ಚೇಂಜಸ್ ಮಾಡ್ತಾರೆ. ಬಟ್ ವೆರಿಫಿಕೇಷನ್ ಏನಾದರೂ ಕಂಪ್ಲೀಟ್ ಆಗಿಲ್ಲ ಅಂದರೆ ನಾವು ಖುದ್ದಾಗಿ ಹೋಗಿ ವೆರಿಫಿಕೇಷನನ್ನು ಮಾಡಿಸ್ಬೇಕು. ಇನ್ನೂ ಕೆಲವೊಬ್ಬರು ಕೇಳ್ತಾ ಇದ್ರಿ, SSP ಕಡೆಯಿಂದ ಕಾಲ್ ಬಂತು, ನಿನ್ನೆ ಕಾಲ್ ಬಂದು ಮಾರ್ಕ್ಸ್ ಕಾರ್ಡ್ ಅಪ್ಡೇಟ್ ಮಾಡಿ ಅಂತೇಳಿ ಕಾಲ್ ಮಾಡಿದ್ರು, ಇದಕ್ಕೆ ಏನು ಮಾಡಬೇಕು ಅಂತೇಳಿ ಕೆಲವಷ್ಟು ಜನ ಕಮೆಂಟ್ ಮಾಡ್ತಾ ಇದ್ರಿ. ನೀವು ಮಾರ್ಕ್ಸ್ ಕಾರ್ಡ್ ಅಪ್ಡೇಟ್ ಮಾಡುವಂಥದ್ದು ನಿಮ್ಮ ಯೂನಿವರ್ಸಿಟಿ, ಕಾಲೇಜು ಅಥವಾ ಪ್ರಿನ್ಸಿಪಾಲ್ರಲ್ಲಿ ಅಂಡರಲ್ಲಿ ಬರುತ್ತೆ. ಅಲ್ಲಿ ಹೋಗಿ ನಿಮ್ಮ ಮಾರ್ಕ್ಸ್ ಕಾರ್ಡನ್ನು ಅಪ್ಡೇಟ್ ಮಾಡಿಸಿ. ಜನವರಿ 31ನೇ ಒಳಗಡೆನೆ ಮಾಡಿಸಿದ್ರೆ ಒಂದು 2 or 3 days ಒಳಗಡೆ ಅಮೌಂಟು ಕ್ರೆಡಿಟ್ ಆಗುತ್ತೆ. ಬಟ್ ಆಮೇಲೆ ಏನಾದರೂ ನೀವು ಅಪ್ಡೇಟ್ ಮಾಡಿಸ್ತೀನಿ ಅಂದರೆ ಅಮೌಂಟು ಕ್ರೆಡಿಟ್, ಬಟ್ ಆ ಫಂಡ್ ರಿಲೀಸ್ ಆಗೋ ತನಕ ಅಮೌಂಟು ಕ್ರೆಡಿಟ್ ಆಗೋದಿಲ್ಲ ಸ್ನೇಹಿತರೆ. ಬನ್ನಿ, ಹಾಗಿದ್ರೆ ವೆರಿಫಿಕೇಷನ್ ಬಗ್ಗೆ ತಿಳಿಸ್ಕೊಟ್ಬಿಡ್ತೀನಿ. ವೆರಿಫಿಕೇಷನ್ ಏನಾದರೂ ಕಂಪ್ಲೀಟ್ ಆಗಿಲ್ಲ ಅಂದರೆ ಮೊದಲು ಮತ್ತು second level, first second level verification taluk ಮಟ್ಟದಲ್ಲಿ ನಡೆಯುತ್ತೆ. 1 2 ವೆರಿಫಿಕೇಷನ್ ಕಂಪ್ಲೀಟ್ ಆಗಿತ್ತು ಅಂದರೆ ಡೈರೆಕ್ಟಾಗಿ ನೀವು 1902ಗೆ ಕಾಲ್ ಮಾಡೋದ್ರ ಮೂಲಕ, ಅಥವಾ ಇಲ್ಲ ಅಂದರೆ SSPಗೆ ಸಂಬಂಧಪಟ್ಟಿರ್ತಕ್ಕಂಥ ಮೇಲ್ ID ಇದೆ, ಅದಕ್ಕೆ ಮೇಲ್ ಮಾಡೋದ್ರ ಮೂಲಕ ವೆರಿಫಿಕೇಷನನ್ನು ಕಂಪ್ಲೀಟ್ ಮಾಡ್ಬೋದು. ಕಾಲು ಮಾಡದೆ ಮೇಲ್ ಮಾಡದೆ ಬಟ್ ರಿಪ್ಲೈ ಬಂದಿಲ್ಲ ಅಂದಾಗ ನೀವು ನಿಮ್ಮ ಡಿಸ್ಟಿಕ್ ಆಫೀಸಲ್ಲಿ ಹೋಗಿ ಒಂದ್ಸಲ ವೆರಿಫಿಕೇಷನ್ ಕಂಪ್ಲೀಟ್ ಮಾಡಿ ಅಂತೇಳಿ ಒಂದ್ಸಲ ಹೋಗಿ ರಿಕ್ವೆಸ್ಟ್ ಮಾಡ್ಕೊಳ್ಳಿ, ಓಕೆನಾ? ಇದು ಬಂದಿರತಕ್ಕಂಥ ಅಪ್ಡೇಟು ಸ್ನೇಹಿತರೆ. ಮತ್ತು ಇನ್ನೊಂದು, ಇನ್ನೂ ನೀವು ಹೆಚ್ಚಿನ ಕೆಲವೊಂದಿಷ್ಟು ಡೌಟ್ಗಳನ್ನು ಕೂಡ ಕೇಳಿದರೆ, ಡೌಟ್ಗಳೇನು ಕೇಳಿದ್ರಲ್ಲ, ಇದಕ್ಕೆಲ್ಲವನ್ನ ನಾನು ಕೆಲವೊಂದು ಲೈವ್ ವಿಡಿಯೋ ಮಾಡಿದ್ದೆ, ಅದರಲ್ಲಿ ಪೂರ್ಣವಾಗಿ ತಿಳಿಸ್ಕೊಟ್ಟಿದ್ದೀನಿ. ಅದನ್ನು ಹೋಗಿ ನೋಡಿ, ನೀವು ಎಲ್ಲ ಡೌಟ್ಗಳನ್ನು ಕ್ಲಿಯರಾಗಿ ತಿಳ್ಕೊಬೋದು. ಮತ್ತು ಇದೇ ರೀತಿಯಾಗಿ ನಾನು ಹೆಚ್ಚಿನ ವಿಡಿಯೋ ಮಾಡಲು ನಿಮ್ಮ ಪ್ರೋತ್ಸಾಹದ ಅವಶ್ಯಕತೆ ಇದೆ. ಈ ಪ್ರೋತ್ಸಾಹವನ್ನು ವಿಡಿಯೋಗೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡೋದ್ರ ಮೂಲಕ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು ಸ್ನೇಹಿತರೆ. ಎಲ್ಲರಿಗೂ ಗಣರಾಜ್ಯೋತ್ಸವದ ಆರ್ಥಿಕ ಶುಭಾಶಯಗಳು.